ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು life coach, law of attraction coach. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ತೆಂಟನೇ ತಾರೀಕು ಅಮಾವಾಸ್ಯೆ ಇದೆ. ಪ್ರತಿ ತಿಂಗಳಿನಂತೆ ಈ ಅಮಾ ಈ ತಿಂಗಳು ಕೂಡ ಅಮಾವಾಸ್ಯೆ ಬಂದಿದೆ. ನಾವು ಕೂಡ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತೀವಿ. ಆದರೆ ಈ ತಿಂಗಳ ಅಮಾವಾಸ್ಯೆಯ ವಿಶೇಷತೆ ಏನು ಅದನ್ನು ಹೇಳ್ತೀನಿ ಫಸ್ಟು. ಈ ತಿಂಗಳಲ್ಲಿ ಎಂಥ ವಿಶೇಷತೆ ಅಂದರೆ, ಇದು ಸೀಸನ್ ಚೇಂಜ್ ಆಗೋ ಟೈಮ್ ಅಲ್ವಾ. ಒಂದು ನಮ್ಮ ಈ ಯೂಶಲಿ ಸಂಕ್ರಾಂತಿಗೆ ಹರಹರ ಅಂತ ಚಳಿ ಬರುತ್ತೆ, ಶಿವರಾತ್ರಿಗೆ ಶಿವ ಶಿವ ಅಂತ ಚಳಿ ಹೋಗುತ್ತೆ ಅಂತಾರೆ ದೊಡ್ಡವರು. ಸೊ ಈ ಶಿವರಾತ್ರಿ ಬಂದಿದೆ ಅಂದರೆ ಸೀಸನ್ ವೆದರ್ ಚೇಂಜ್ ಆಯಿತು ಅಂತ, ಇನ್ನು ಸಮ್ಮರ್ ಸ್ಟಾರ್ಟ್ ಆಯಿತು. ಸೊ ಈ ಸಮ್ಮರ್ ಸ್ಟಾರ್ಟ್ ಆಗೋದಕ್ಕೆ ಈ ಅಮಾವಾಸ್ಯೆ ಫಸ್ಟು ಬಿಗಿನಿಂಗ್ ಅಂತ ಅರ್ಥ. ಹಾಗಾಗಿ ಈ ವೆದರ್ ಚೇಂಜ್ ಆಗೋ ಟೈಮು, ಈ ಜುಪಿಟರಿಂದ ನಮಗೆ ತುಂಬ ವೈಬ್ರೇಷನ್ ಸಿಗ್ತಾ ಇದೆ ಈ ಈ ಟೈಮಲ್ಲಿ. ಯಾಕೆಂದರೆ ಈಗ ಬರೀ ಸೂರ್ಯ, ಚಂದ್ರ, ಭೂಮಿ ಮಾತ್ರ ಅಲ್ಲ, ಜೊತೆಗೆ ಜುಪಿಟರ್ ಕೂಡ ಅಲೈನ್ಮೆಂಟಲ್ಲಿದೆ. ಹಾಗಾಗಿ ನಮಗೆ ತುಂಬಾ ವೈಬ್ರೇಷನ್ ಸಿಗ್ತಾ ಇದೆ ಯೂನಿವರ್ಸಿಂದ. ಸೊ ನಾವು ಅದನ್ನು ಕ್ಯಾಚ್ ಮಾಡಿಕೊಂಡು ನಮ್ಮ ವೈಬ್ರೇಷನ್ನ ಹೈಯಲ್ಲಿಟ್ಕೊಂಡು ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸನ್ನು ಪಡ್ಕೋತೀವಿ. ಸೊ ನೀವೆಲ್ಲ ಶಿವರಾತ್ರಿಯ ಉಪವಾಸ ಇನ್ನೂ ಮಾಡ್ತಾ ಇದ್ದೀರಾ ತಾನೆ? ಸೊ ನಂಗೆ ಗೊತ್ತು ಮಾಡ್ತಾ ಇರ್ತೀರಾ ಅಂತ. ಸೊ ಆ ಉಪವಾಸನ ನಾವು ಇನ್ನು ಮುಂದಿನ ಭಾನುವಾರವರೆಗೂ ಕಂಟಿನ್ಯೂ ಮಾಡೋಣವಾ? ಮತ್ತೆ ಇನ್ನೊಂದ್ಸಲ ಎಲ್ಲರೂ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರಾ? ನಾನು ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಭಾನುವಾರವರೆಗೂ. ಯಾವ ಉಪವಾಸ? Negative emotions. ಯಾವ ನೆಗೆಟಿವ್ ಇಮೋಷನ್ಸ್ ನಮಗೆ ಬೇಡ. ಕೋಪ ಮಾಡ್ಕೊಳ್ಳಲ್ಲ, ಏನೇ ಆದರೂ ಬೇಜಾರು ಮಾಡ್ಕೊಳ್ಳಲ್ಲ, ಅಳೋದಂತೂ ಬೇಡವೇ ಬೇಡ, ಯಾರ ಮೇಲೆ ಯಾವ ಅಸೂಯೆ ಬೇಡ, ಯಾರ ಮೇಲೂ ಗಾಸಿಪ್ಸ್ ಮಾಡ್ಕೊಳ್ಳೋದು ಬೇಡ. ಈ ಥರ ನೆಗೆಟಿವಿಟಿನ ಎಲ್ಲ ನಾವು ತೆಗೆದು ಉಪವಾಸ ಮಾಡಿದಾಗ, ಬರೀ ಪಾಸಿಟಿವಿಟಿಯಲ್ಲೇ ಇದ್ದಾಗ ಏನಾಗುತ್ತೆ ಅನ್ನೋದನ್ನು ನೋಡಿ. ಈಗ ತುಂಬಾ ವೈಬ್ರೇಷನ್ಸ್ ತುಂಬ ಚೆನ್ನಾಗಿದೆ. ಹೇಗೆ ಗೊತ್ತಾಗುತ್ತೆ ಗೊತ್ತಾ ನಿಮಗೆಲ್ಲ? ನೀವು ಹೊರಗಡೆ ಎಲ್ಲಿ ನೋಡಿದ್ರೂ ನಿಮಗೆ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ತಾ ಇರುತ್ತೆ. ಕೆಲವ್ರಿಗೆ ನೋಟ್ಗಳ ಮೇಲೆ ಏಂಜಲ್ ನಂಬರ್ ನೋಟ್ಸ್ ಇರೋದನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ಇವಾಗೆಲ್ಲ ತುಂಬ ಹಾಬಿ ಆಗಿಬಿಟ್ಟಿದೆ, ಅಂಥದ್ದೆಲ್ಲ ಸಿಗ್ತಾ ಇರುತ್ತೆ. ನಿಮ್ಮ ಇಂಟ್ಯೂ ಇಂಟ್ಯೂಷನ್, ಯಾರೆಲ್ಲ ಯೂನಿವರ್ಸ್ಗೆ ಚೆನ್ನಾಗಿ ಕನೆಕ್ಟ್ ಆಗಿರ್ತೀರೋ ನಿಮ್ಮ ಅಂತರ್ಪ್ರಜ್ಞೆ ನಿಮಗೆ ಗೈಡೆನ್ಸ್ ಮಾಡ್ತಾ ಇರುತ್ತೆ. ನೀವೇನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಿಮ್ಮ ಒಳಮನಸ್ಸೇ ನಿಮಗೆ ಹೇಳ್ತಾ ಇರುತ್ತೆ. ಸೊ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅಂದ್ರೇ ಅದರ ಅರ್ಥ ನಿಮಗೆ ಚಿಟ್ಟೆಗಳು ಕಾಣಿಸೋದು, ಅನಿಮಲ್ಸ್ ಯಾವುದಾದ್ರೂ ನಿಮ್ಮ ಜೊತೆನೇ ಬರೋದು, ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬರೋದು, ನಿಮ್ಮನ್ನು ಗೈಡ್ ಮಾಡೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರದ್ದೆಲ್ಲ ಯಾವಾಗಾಗುತ್ತೆ? ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಜಾಸ್ತಿ ಇದ್ದಾಗ.
ಈ ಈ ಸಲ ಬಂದಿರುವಂಥ ಈ ಅಮಾವಾಸ್ಯೆ ಹೇಗೆ ಅಂದರೆ, ಇವಾಗ ನಿಮ್ಮ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ನಡೀತಾ ಇದೆ ಅದು ಯಾಕೆ ಬಂದಿದೆ ಗೊತ್ತಾ? ಯಾವತ್ತೋ ಒಂದು ದಿನ ನೀವು ಯಾವುದೋ ಸರಿಯಾಗಿಲ್ಲದೆ ಇರೋ ಒಂದು ಬೀಜನ ನೆಟ್ಟಿದ್ದೀರ. ಇಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಬೀಜನ ಹೀಗೆ ಆಳವಾಗಿ ನೆಟ್ಬಿಟ್ಟಿದ್ದೀರ. ಅದರ ಒಂದು ರಿಸಲ್ಟೇ ಇವತ್ತಿನ ನಿಮ್ಮ ಈ ಪ್ರಾಬ್ಲಮ್ಸ್. ನಾವು ಇಲ್ಲಿ ಯಾವ ಬೀಜನ ಬಿತ್ತುತ್ತೀವಿ ಅದೇ ನಮಗೆ ನಮ್ಮ ರಿಯಲ್ ಲೈಫಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಅದೇ ಗಿಡವಾಗಿ ಮೊಳಕೆ ಹೊಡೆದು ಗಿಡವಾಗಿ ಮರವಾಗಿ ಆಮೇಲೆ ಫ್ರೂಟ್ಸ್ ಸಿಗುತ್ತೆ ನಮಗೆ. ಸೊ ನಾವು ಆ್ಯಪಲ್ ಸೀಡ್ ನೆಟ್ಟರೆ ನಮಗೆ ಆ್ಯಪಲೇ ಸಿಗುತ್ತೆ, ಆರೆಂಜ್ ನೆಟ್ಟರೆ ಆರೆಂಜೇ ಸಿಗುತ್ತೆ. ಆ್ಯಪಲ್ ನೆಟ್ಬಿಟ್ಟು ಆರೆಂಜ್ ಬೇಕು ಅಂದರೆ ಸಿಗುತ್ತಾ? ಇಲ್ಲ. ಅಂದರೆ ನಾವು ನೆಗೆಟಿವ್ ಆಗಿದ್ಬಿಟ್ಟು ಪೂರ್ತಿ ತಿಂಗಳು ನೆಗೆಟಿವ್ ಆಗಿದ್ದು ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋ ಟೈಮಲ್ಲಿ ಮಾತ್ರ ಪಾಸಿಟಿವ್ ಆಗಿದ್ದರೆ ಸಿಗುತ್ತಾ ನಮಗೆ? ಇಲ್ಲ ತಾನೆ. ಅದೇ ರೀತಿ ಈಗ ನಾವು ಹೇಗೆ ಮೊನ್ನೆಯಿಂದ ನಾಲ್ಕೈದು ದಿನಗಳಿಂದ ಭಾನುವಾರವರೆಗೂ ಈ ನೆಗೆಟಿವಿಟಿ ಬಿಟ್ಟು ಉಪವಾಸ ಇದ್ದೀವಿ, ಇದೇ ರೀತಿ ಯಾವಾಗಲೂ ಇದ್ದಾಗ ನಾವು ಇಲ್ಲಿ ಯಾವ ಬೀಜನ ಬಿತ್ತುತ್ತೀವಿ ಅದೇ ಮೊಳಕೆ ಹೊಡೆದು ಅದೇ ಗಿಡವಾಗಿ ಮರವಾಗಿ ಅದೇ ಫ್ರೂಟ್ಸೇ ಕೊಡುತ್ತೆ. ನಾವು ಯಾವ ಬೀಜನ ಇಲ್ಲಿ ಬಿತ್ತಿದ್ದೀವಿ ಅದೇ ಫ್ರೂಟ್ಸೇ ನಮ್ಮ ಲೈಫಲ್ಲಿ ಕೊಡುತ್ತೆ. ಅಂದರೆ ನಾವು ಯಾವ ಉದ್ದೇಶದಿಂದ ನಮ್ಗೇನು ಬೇಕು ಅಂತ ಕೇಳ್ಕೊಂಡ್ವಿ ಅದೇ ನಮ್ಮ ಲೈಫಲ್ಲಿ ಸಿಗುತ್ತೆ. ನಮ್ಮ ಮ್ಯಾನಿಫೆಸ್ಟೇಷನ್ಸೇ ನಮ್ಮ ರಿಯಲ್ ಲೈಫಲ್ಲಿ ಸಿಗುತ್ತೆ. ಇದು ಇದರ ಅರ್ಥ. ಸೊ ಈಗ ನೀವೇನು ಮಾಡ್ತೀರಾ? ನಿಮ್ಮ ವೈಬ್ರೇಷನ್ ಕಡೆ ಫೋಕಸ್ ಕೊಡಿ, ನಿಮ್ಮ ಫ್ರೀಕ್ವೆನ್ಸಿ ಕಡೆ ಫೋಕಸ್ ಕೊಡಿ. ನಿಮ್ಮ ಗಮನ ನಿಮ್ಮ ಫ್ರೀಕ್ವೆನ್ಸಿ ಮೇಲಿರಲಿ. ಲೈಫಲ್ಲಿ ನಮಗೆ ಸಂಸಾರಸ್ಥರು ಜೀವನ ನಡೆಸ್ತಾ ಇದ್ದೀವಿ ಅಂದರೆ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ನಮಗಲ್ಲದೆ ಇದ್ರೆ ಇನ್ಯಾರಿಗೆ ಬರುತ್ತೆ ಅಲ್ವಾ? ನಮಗೆ ಬರೋದು ಪ್ರಾಬ್ಲಮ್ಸ್ ಬರಬೇಕು. ಯಾಕೆಂದರೆ ಪ್ರಾಬ್ಲಮ್ಸ್ ಎಷ್ಟು ಜಾಸ್ತಿ ಬಂದರೆ ಅದು ನಮ್ಮನ್ನು ಇನ್ನಷ್ಟು ಸ್ಟ್ರಾಂಗ್ ಆಗಿ ಮಾಡೋದಕ್ಕೆ ಬರೋದು. ಪ್ರಾಬ್ಲಮ್ಸೇ ಇಲ್ಲ ಅಂದರೆ ಆ ಜೀವನ ಏನಾದರೂ ಸ್ವಾರಸ್ಯವಾಗಿರುತ್ತಾ? ಇಲ್ಲ. ಬರಬೇಕು, ಚಾಲೆಂಜ್ ಆಗಿ ತಗೋಬೇಕು ನಾವು ಅದನ್ನು. ಅದನ್ನು ಎಷ್ಟು ಜಾಣ್ಮೆಯಿಂದ ನಾವು ಅದನ್ನು ಎದುರಿಸ್ತೀವಿ ಅನ್ನೋದೇ ಇರೋದು ವಿಷಯ ಇಲ್ಲಿ. ಯಾಕೆಂದರೆ ನಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಒಂದು ವಿಶೇಷತೆ ಇದೆ, ಅದನ್ನು ನಮಗೆ ಗೊತ್ತಿಲ್ಲದೆ ಒಳ ಒಳಗೆಲ್ಲೋ ಇಟ್ಬಿಟ್ಟಿದ್ದೀವಿ. ಅದನ್ನು ನಾವು ಹೊರಗೆ ತೆಗಿಬೇಕು ಅನ್ನೋ ಉದ್ದೇಶದಿಂದಾನೇ ದೇವರು ನಮ್ಮನ್ನು ಪರೀಕ್ಷೆ ಮಾಡೋಕ್ಕೆ ಈ ಥರ ಪ್ರಾಬ್ಲಮ್ಸನ್ನು ಕೊಡ್ತಾರೆ. ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಕೆರಿಯರ್ ಪ್ರಾಬ್ಲಮ್, ಮನಿ ಪ್ರಾಬ್ಲಮ್, ಈ ರೀತಿ ಯಾವುದೇ ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿ ಈಗ ನಿಮ್ಮನ್ನು ಕಾಡ್ತಾ ಇದೆ, ಅದೆಲ್ಲ ನೀವು ಯಾವತ್ತೋ ಬಿತ್ತಿರೋ ಬೀಜ. ಸೊ ಇವತ್ತು ನಾವೇನು ಮಾಡೋಣ? ಒಳ್ಳೆ ಬೀಜನ ಬಿತ್ತೋಣ, ಪಾಸಿಟಿವ್. ಅದನ್ನು ಬಿತ್ತುಬಿಟ್ಟು ದಿನ ಅದಕ್ಕೆ ನೀರು ಹಾಕೋಣ ಪಾಸಿಟಿವಿಟಿಯಿಂದ.
ಆರೈಕೆ ಮಾಡೋಣ ಅದನ್ನು. ಆ ಬೀಜ ಬೀಜಕ್ಕೆ ಅಂದರೆ ನಾವೇನು ಮ್ಯಾನಿಫೆಸ್ಟ್ ಮಾಡಿದ್ದೀವಿ, ಇಲ್ಲಿ ಏನು ಹಾಕಿದ್ದೀವಿ, ಅದಕ್ಕೆ ಪಾಸಿಟಿವಿಟಿ ಅನ್ನೋ ನೀರನ್ನೇ ಹಾಕ್ತಾ ಇರೋಣ. ಅದು ದಿನ ದಿನ ಸುಂದರವಾಗಿ ಬೆಳೆಯುತ್ತೆ. ಫಸ್ಟು ಒಂಚೂರು ಮೊಳಕೆ ಹೊರಗೆ ಬರುತ್ತೆ, ಅಂದರೆ ಮ್ಯಾನಿಫೆಸ್ಟೇಷನ್ ಎಲ್ಲೋ ಸ್ಟಾರ್ಟ್ ಆಗಿರುತ್ತೆ. ಇನ್ನೊಂಚೂರು ಬೆಳೆಯುತ್ತೆ, ಮ್ಯಾನಿಫೆಸ್ಟೇಷನ್ ಕೂಡ ಇನ್ನೊಂಚೂರು ಮುಂದಕ್ಕೆ ಹೋಗಿರುತ್ತೆ, ಇನ್ನೊಂಚೂರು ಒಂದಷ್ಟು ಗಿಡವಾಗಿ ಬೆಳೆಯುತ್ತೆ, ನಮ್ಮ ಮ್ಯಾನಿಫೆಸ್ಟೇಷನ್ ಅರ್ಧ ದಾರಿಗೆ ಬಂದಿರುತ್ತೆ. ಅದು ಯಾವಾಗ ಮರವಾಗಿ ಒಂದು ಫ್ರೂಟ್ ಬ ಕೊಡೋಕೆ ಶುರು ಆಗುತ್ತೋ ಅಷ್ಟೊತ್ತಿಗೆ ನಮ್ಮ ಮ್ಯಾನಿಫೆಸ್ಟೇಷನ್ ನಮ್ಮ ರಿಯಲ್ ಲೈಫಲ್ಲಿ ಬಂದ್ಬಿಟ್ಟಿರುತ್ತೆ. ಇದು ವಿಷಯ. ಸೊ ಅದಕ್ಕೆ ನಾನು ಮೊನ್ನೆಯಿಂದ ಈ ಉಪವಾಸದ ಚಾಲೆಂಜ್ ಇಟ್ಟಿರೋದು. ಸೊ ಮತ್ತೆ ಈ ಅಮಾವಾಸ್ಯೆ ಶುಕ್ ಶನಿವಾರ ಭಾನುವಾರವರೆಗೂ ಕೂಡ ವೈಬ್ರೇಷನ್ಸ್ ಇರುತ್ತೆ. ಸೊ ಭಾನುವಾರವರೆಗೂ ಕೂಡ ನಾವು ಈ ಚಾಲೆಂಜನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗೋಣ. ಯಾರ್ಯಾರು ನನ್ನ ಜೊತೆ ಈ ಚಾಲೆಂಜಲ್ಲಿ ಭಾಗವಹಿಸ್ತೀರಾ ಎಲ್ಲ ಕಾಮೆಂಟಲ್ಲಿ ಬನ್ನಿ, ಮತ್ತೆ ನನಗೆ ಹೇಳಿ ಈ ಚಾಲೆಂಜನ್ನು ಮುಂದುವರಿಸ್ತಾ ಇದ್ದೀನಿ ಅಂತ. ಸೊ ನಾವೆಲ್ಲ ಕೈ ಜೋಡಿಸೋಣ, ಕೈ ಜೋಡಿಸಿ ಪಾಸಿಟಿವಿಟಿನ ಇನ್ನಷ್ಟು ನಾವು ಸ್ಪ್ರೆಡ್ ಮಾಡೋಣ. ಸೊ ಈಗ ಈ ಅಮಾವಾಸ್ಯೆ ಬಂದಿದೆಯಲ್ವಾ, ಈ ಅಮಾವಾಸ್ಯೆಗೆ ನಾವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂದರೆ, ಶುಕ್ರವಾರ ಅಮಾವಾಸ್ಯೆ ದಿನ ಫಸ್ಟು ನಿಮ್ಮ ಮನೆಯನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ಅಂದರೆ ಹೇಗೆ ಮಾಡ್ತೀರಾ, ಮನೆ ಒರೆಸೋವಾಗ ಆ ಮನ್ ನಿಮ್ಮ ಮನೆ ಆ ನೀರಲ್ಲಿ ಕಲ್ಲುಪ್ಪು ಒಂದು ಚೂರು ಹಾಕಿ ಮನೆ ಒರೆಸಿ, ಕ್ಲೆನ್ಸ್ ಆಗುತ್ತೆ, ನೆಗೆಟಿವ್ ಎನರ್ಜೀಸ್ ಎಲ್ಲ ಹೋಗುತ್ತೆ, ಮನೆಗೆ ಶುದ್ಧವಾಗುತ್ತೆ. ಇನ್ನು ನಿಮಗೆ ಮನೆಯಲ್ಲಿ ಜಾಸ್ತಿ ನೆಗೆಟಿವಿಟಿ ಇದೆ ಅಂತ ಅನ್ಸಿದ್ರೆ ಒಂದು ಹಿಡಿ ಕಲ್ಲುಪ್ಪು ತಗೊಳ್ಳಿ. ನಿಮ್ಮ ಮನೆಯ ಪ್ರತಿ ಒಂದು ಮೂಲೆಯಲ್ಲಿ, ಒಂದೊಂದು ರೂಮಲ್ಲಿ ಕೂಡ ನಾಲ್ಕು ಮೂಲೆಗಳಲ್ಲಿ ಹೋಗಿ I am sorry, please forgive me, thank you, I love you ಅಂತ ಹೇಳಿ. ಎಲ್ಲ ನೆಗೆಟಿವಿಟಿನ ಅದು ಹೀರ್ಕೊಳ್ಳುತ್ತೆ. ಆಮೇಲೆ ಅದನ್ನು ಸಿಂಕಲ್ಲಿ ಹಾಕಿ ಕೈ ತೊಳ್ಕೊಂಬಿಡಿ, ಕ್ಲಿಯರ್ ಆಗುತ್ತೆ. ಆಮೇಲೆ ಮ್ಯಾನಿಫೆಸ್ಟೇಷನ್ ಯಾವಾಗ ಮಾಡ್ಕೊಳ್ಳೋದು ಅಂದರೆ ಇವತ್ತಿಂದಾನೂ ಮಾಡ್ಕೋಬೋದು. ಅಂದರೆ ಶಿವರಾತ್ರಿಯ ದಿನದಿಂದಾನು ನೀವು ಶನಿವಾರ ಅಥವಾ ಭಾನುವಾರದವರೆಗೆ ಕೂಡ ಮಾಡ್ಕೋಬೋದು, ದಿನ ಮಾಡ್ಕೋಬೋದು ಅಥವಾ ಒಂದೇ ದಿನ ಕೂಡ ಮಾಡ್ಕೋಬೋದು. ಇದು ಯಾವಾಗ ಮಾಡಬೇಕು ಅಂದರೆ ಸೂರ್ಯ ಮುಳುಗಿದ ಮೇಲೆ ಮತ್ತು ಮಾರನೇ ದಿನ ಸೂರ್ಯ ಹುಟ್ಟೋಕ್ಕೂ ಮುಂಚೆ, ಸನ್ಸೆಟ್ ಆದಮೇಲೆ, ಅಂದರೆ ಸಂಜೆ ಆರು ಗಂಟೆಯ ನಂತರ ಬೆಳಿಗ್ಗೆ ಆರು ಗಂಟೆಯ ಒಳಗೆ ಮಾಡ್ಕೋಬೇಕು. ಅಮಾವಾಸ್ಯೆ ಎಫೆಕ್ಟ್ ಆ ಟೈಮಲ್ಲೇ ಅಲ್ವಾ ಇರುತ್ತೆ, ನ್ಯೂ ಮೂನ್. ಸೊ ಈಗ ಹೇಗೆ ಮಾಡ್ಕೊಳ್ಳೋಣ, ದೀಪ ಹಚ್ಕೊಳ್ಳಿ. ನಾನು ಹೋದ ತಿಂಗಳು ಕೂಡ ಹೇಳಿದ್ದೆ ನಿಮಗೆ, ದೀಪ ಹಚ್ಕೊಂಡು ಪ್ರಶಾಂತವಾದ ಸ್ಥಳದಲ್ಲಿ ಯಾರೂ ನಿಮ್ಮನ್ನು ಡಿಸ್ಟರ್ಬ್ ಮಾಡದೇ ಇರೋ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ಈ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳೋಕ್ಕೆ ಎಲ್ಲರೂ ಮಾಡ್ಕೋಬೋದು. ಪೀರಿಯಡ್ಸ್ ಆಗಿದ್ದರೂ ಅವರು ಮಾಡ್ಕೋಬೋದು, ಪ್ರೆಗ್ನೆಂಟ್ ಆಗಿರೋರು ಕೂಡ ಮಾಡ್ಬೋದು, ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು, ಮಕ್ಕಳು ಕೂಡ ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ನೋ ಪ್ರಾಬ್ಲಮ್. ಸೊ ದೀಪ ಹಚ್ಕೊಳ್ಳಿ. ದೀಪ ಯಾಕೆ ಅಂತ ಅಂದರೆ ಅಗ್ನಿದೇವ ನಮ್ಮನ್ನು ಕ್ಲೆನ್ಸ್ ಮಾಡ್ತಾರೆ.
ಸೊ ದೀಪ ಹಚ್ಕೊಂಡು ನಾವು ಮ್ಯಾನಿಫೆಸ್ಟ್ ಮಾಡಿದಾಗ ನಮ್ಮ ಆರಾ ಕ್ಲೆನ್ಸ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಹಾಗಾಗಿ ಫಸ್ಟ್ ಆರಾ ಕ್ಲೆನ್ಸ್ ಮಾಡ್ಕೋಬೇಕಲ್ಲ, ಮನೇನ ಕ್ಲೀನ್ ಮಾಡಾಯಿತು, ಈಗ ನಮ್ಮ ಆರಾನು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ನೀವು ದೀಪ ಹಚ್ಕೊಂಡು ಕೂತ್ಕೊಳ್ಳಿ, ಪ್ರಶಾಂತವಾಗಿ ಕೂತ್ಕೊಳ್ಳಿ. ಎರಡು ಪೇಪರು ಒಂದು ಪೆನ್ನು ತಗೊಂಡು ಕೂತ್ಕೊಳ್ಳಿ. ಒಂದು ಪೇಪರಲ್ಲಿ ಇಪ್ಪತ್ತೈದು ಗ್ರ್ಯಾಟಿಟ್ಯೂಡ್ಸ್, ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಯಾರ್ಯಾರ ಯಾರ್ಯಾರು ಮುಖ್ಯವಾದ ವ್ಯಕ್ತಿಗಳಿದ್ದಾರೆ ಅಥವಾ ಯಾವ ಮುಖ್ಯವಾದ ವಸ್ತುಗಳಿವೆ, ಕೋಟ್ಯಾಂತರ ಇರುತ್ತೆ, ಅದರಲ್ಲಿ ಕೇವಲ ಇಪ್ಪತ್ತೈದು ವಸ್ತುಗಳಿಗೆ ಧನ್ಯವಾದಗಳನ್ನು ಹೇಳ್ಕೊಳ್ಳಿ. ಅದು ನಿಮ್ಮಲ್ಲಿ ನಿಮ್ಮ ಬಳಿ ಇರೋದಕ್ಕೆ, ನಿಮ್ಮ ಜೀವನದಲ್ಲಿ ಇರೋದಕ್ಕೆ, ಅದಕ್ಕೆ ಧನ್ಯವಾದಗಳನ್ನು ಹೇಳ್ಕೊಂಡ ನನ್ ಬರೆದ ನಂತರ ಆಮೇಲೆ ಇನ್ನೊಂದು ಪೇಪರಲ್ಲಿ ನಿಮ್ಮ ಗೋಲ್ಸ್, ನಿಮ್ಗೆ ಏನೇನು ಬೇಕು, ಈಗ ನಿಮ್ಮ ಜೀವನ ಫುಲ್ಲು ಸಂತೋಷವಾಗಿ ಚೆನ್ನಾಗಿ ಸಾಗಬೇಕು ಅಂದರೆ ನಿಮ್ಗೆ ಏನೇನು ಬೇಕೋ ಅದೆಲ್ಲ ಸಿಕ್ಕಿದೆ ಅಂತ ಬರ್ಕೊಳ್ಳಿ. ನಿಮ್ಮ ಮುಂದೆ ಗಾಜಿನ ಲೋಟದಲ್ಲಿ ನೀರು, ಗಾಜಿನ ಲೋಟ ಅಥವಾ ಗಾಜಿನ ಬಾಟಲ್ ನೀರು. ಯಾರ್ಯಾರು ಎಲ್ಲ ಈ ಥರ ಬ್ರೇಸ್ಲೆಟ್ಸ್ ಬಳಸ್ತೀರಾ, ಕ್ರಿಸ್ಟಲ್ಸ್ ಬಳಸ್ತೀರಾ, ನೀವೆಲ್ಲ ಬೌಲಲ್ಲಿ ಇದನ್ನು ಕೂಡ ಕ್ಲೆನ್ಸ್ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಕಲ್ಲುಪ್ಪು ಹಾಕ್ಬಿಟ್ಟು ಇದನ್ನು ಅದರಲ್ಲಿ ಹಾಕಿ ಡಿಪ್ ಮಾಡಿ ತೆಗೆದ್ಬಿಟ್ಟು ಆಮೇಲೆ ಹಾಕ್ಕೊಳ್ಳಿ. ಕ್ಲೆನ್ಸ್ ಆಗುತ್ತೆ, ಎನರ್ಜಿ ಕ್ಲೆನ್ಸ್ ಆಗಿ ಫ್ರೆಶ್ ಆಗುತ್ತೆ. ಸೊ ಈ ರೀತಿ ಬರ್ಕೊಂಡ್ಮೇಲೆ ಎರಡು ಪೇಪರ್ಸನ್ನು ನೀರಿನ ಲೋಟದ ಕೆಳಗಿಡಿ. ಕೆಳಗಿಟ್ಬಿಟ್ಟು ನೀವು ಹೀಗೆ ಹೀಗಿಟ್ಕೊಂಡು ಚಿನ್ಮುದ್ರೆ, ಜ್ಞಾನ ಮುದ್ರೆ ಇಟ್ಕೊಂಡು ಕೂತ್ಕೊಂಡು ನೀವು ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಹೇಗೆ ಮಾಡ್ತೀರಾ? ಬ್ರೀದ್ ಇನ್ ಮಾಡಿ, ನಾಲ್ಕು ಕೌಂಟ್ಸ್ ಮಾಡ್ಕೊಳ್ಳಿ, ಹೋಲ್ಡ್ ಮಾಡ್ಕೊಳ್ಳಿ. Breathe in, hold, one two three four, breathe out, ಮತ್ತೆ ಒನ್ ಟೂ ತ್ರೀ ಫೋರ್, ಮತ್ತೆ breathe in, one two three four, breathe out, one two three four. ಈ ರೀತಿ ಬ್ರೀತ್ ಇನ್ ಆದಾಗ ಹೋಲ್ಡ್ ಮಾಡ್ಕೊಳ್ಳಿ, ಒನ್ ಟೂ ತ್ರೀ ಫೋರ್ ಹೇಳ್ಕೊಂಡು ಆಮೇಲೆ ರಿಲೀಸ್ ಮಾಡಿ. ರಿಲೀಸ್ ಮಾಡಿದ ತಕ್ಷಣ ಹೋಲ್ಡ್ ಮಾಡಿ, ಒನ್ ಟೂ ತ್ರೀ ಫೋರ್ ಹೇಳಿ ಮತ್ತೆ ಬ್ರೀತ್ ಇನ್ ಮಾಡಿ. ಈ ರೀತಿ ನೀವು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಇದ್ದಾಗ ನಿಮ್ಮ ಗಮನ ಕೌಂಟಿಂಗ್ ಮೇಲೆ ಹೋಗ್ತಾ ಇರುತ್ತೆ, ಹಾಗಾಗಿ ಬೇರೆ ಥಾಟ್ಸ್ ಬರಲ್ಲ. ಈ ರೀತಿ ಒಂದು ಐದು ನಿಮಿಷ ನೀವು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿಕೊಂಡ ನಂತರ ನೀವು ಏನೇನು ಸಿಕ್ಕಿದೆ ನಿಮ್ಮ ಲೈಫಲ್ಲಿ ಅಂತ ಬರ್ದಿದ್ದೀರಾ ಅದೆಲ್ಲ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮಗೆ ನಿಜವಾಗ್ಲೂ ಅದೆಲ್ಲ ಸಿಕ್ಬಿಟ್ಟಿದೆ, ತುಂಬ ಖುಷಿಯಲ್ಲಿದ್ದೀರಾ, ಯಾರೋ ನಿಮ್ಮ ಆಪ್ತರು ಸಿಕ್ಕಿದ್ದಾರೆ ತುಂಬ ದಿನಗಳ ನಂತರ, ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೀರಾ ಇದೆಲ್ಲ ನಡೆದಿದೆ ಅಂತ. ಈ ರೀತಿ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡ ನಂತರ ನೀವು ಆ ಎರಡು ಪೇಪರ್ಗಳನ್ನು ತಗೊಂಡು ನಿಮ್ಮ ಮುಂದೆ ಇರೋ ದೀಪದಲ್ಲಿ ಸುಟ್ಟುಬಿಡಿ. ಸುಟ್ಟುಬಿಟ್ಟು ಒಂದು ಪೇಪ್ ಒಂದು ತಟ್ಟೆಯಲ್ಲಿ ಇಟ್ಬಿಡಿ, ಅದು ತಣ್ಣಗಾಗಲಿ. ತಣ್ಣಗಾದ ನಂತರ ಆ ಬೂದಿನ ತಗೊಂಡು ಆಕಾಶಕ್ಕೆ ತೋರಿಸ್ಬಿಟ್ಟು ಉಫ್ ಅಂತ ಊದ್ಬಿಟ್ಟು thank you universe ಅಂತ ಹೇಳಿಬಿಟ್ಟು ನೀವು ಆ ನೀರನ್ನು ತಗೊಂಡು ಗ್ರ್ಯಾಟಿಟ್ಯೂಡನ್ನು ಹೇಳ್ಕೊಂಡು ಯೂನಿವರ್ಸ್ಗೆ ಧನ್ಯವಾದಗಳನ್ನು ಹೇಳ್ಕೊಂಡು, ಆ ನೀರು ತುಂಬ ಎನರ್ಜೈಸ್ ಆಗಿದೆ, ನಿಮ್ಮ ಮಾತುಗಳು, ನೀವು ಏನೇನು ಧನ್ಯವಾದಗಳನ್ನು ಬರೆದ್ರಿ ಅದನ್ನು ಹೀರ್ಕೊಂಡಿದೆ, ನಿಮ್ಮ ಗೋಲ್ಸನ್ನು ಬರೆದ್ರಿ ಅದನ್ನು ಹೀರ್ಕೊಂಡಿದೆ, ವಿಜುವಲೈಸ್ ಮಾಡ್ಕೊಂಡ್ರಿ ಅದನ್ನೆಲ್ಲ ಹೀರ್ಕೊಂಡಿದೆ. ಅಷ್ಟೇ ಅಲ್ಲ, ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಎನರ್ಜಿನ ಕೂಡ ಹೀರ್ ಯೂನಿವರ್ಸಲ್ ಎನರ್ಜಿನ ಕೂಡ ಹೀರ್ಕೊಂಡಿದೆ. ಸೊ ಎನರ್ಜೈಸ್ಡ್ ಆಗಿದೆ ಈ ನೀರು. ಈ ನೀರನ್ನು ನೀವು ಯೂನಿವರ್ಸ್ಗೆ ಧನ್ಯವಾದಗಳನ್ನು ಹೇಳ್ಕೊತಾ ಕುಡೀರಿ. ಸೊ ಇಲ್ಲಿಗೆ ಮುಕ್ತಾಯವಾಗುತ್ತೆ ನಮ್ಮ ಮ್ಯಾನಿಫೆಸ್ಟೇಷನ್. ಆದರೆ ನೀವೇನೇನು ನಿಮಗೆ ಸಿಕ್ಕಿದೆ ಅಂತ ಹೇಳಿದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡೋ ಸಮಯದಲ್ಲಿ ಮಾತ್ರ ಸಿಕ್ಕಿದೆ ಸಿಕ್ಕಿದೆ ಅಂತ ಹೇಳಿಬಿಟ್ಟು ಅದಾದಮೇಲೆ ಮತ್ತೆ ಮಾರನೇ ದಿನ ಬೆಳಗ್ಗೆದ್ದು ಯಾವಾಗ ಸಿಗುತ್ತೋ ಏನೋ, ಸಿಗುತ್ತೋ ಇಲ್ವೋ, ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ಇನ್ನೂ ಸಿಕ್ಕಿಲ್ಲ ಇನ್ನೂ ಸಿಕ್ಕಿಲ್ಲ, ಈ ಥರ ನಿಮ್ಮಲ್ಲಿ ಒಂದು ಡೆಸ್ಪರೇಷನ್ ಅಥವಾ ಡೌಟ್ ಈ ಥರದ್ದೆಲ್ಲ ಇದ್ದಾಗ ಸಿಗಲ್ಲ ಅಥವಾ ತುಂಬ ತಡ ಆಗುತ್ತೆ. ಸೊ ಬಿಟ್ಬಿಡಿ. ಒಂದ್ಸಲ ಲೆಟ್ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಇಲ್ಲಿಂದ let go ಮಾಡಿಬಿಡಿ. Let go ಮಾಡಿಬಿಟ್ಟು ನೀವು ಅದ್ರ ಮೇಲೆ ಎಫರ್ಟನ್ನು ಹಾಕಿ, ಅದಕ್ಕೆ ನೀವು ಎಷ್ಟು ಶ್ರಮನ ಹಾಕಬೇಕು, ಯಾವ ಆ್ಯಕ್ಷನ್ ತಗೋಬೇಕು ಅದರ ಮೇಲೆ ಫೋಕಸ್ ಇಡಿ, ಆವಾಗ ನಿಮಗೆ ಸಿಗುತ್ತೆ ಖಂಡಿತ. ಪಾಸಿಟಿವ್ ಆಗಿರಿ. ಮೇಯ್ನಾಗಿ ಉಪವಾಸ ಮಾಡ್ತಾ ಇದ್ದೀವಿ, ಎಲ್ಲ ನೆಗೆಟಿವ್ ಎಮೋಷನ್ಸ್ ಬಿಟ್ಬಿಟ್ಟಿದ್ದೀವಿ. ಸೊ ಪಾಸಿಟಿವ್ ಆಗಿರೋದ್ರಿಂದ ಖಂಡಿತ ಬೇಗ ಸಿಗುತ್ತೆ ನಿಮ್ಮ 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 ಮ್ಯಾನಿಫೆಸ್ಟೇಷನ್. ಸೊ ಇದು ಈ ಅಮಾವಾಸ್ಯೆಯ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಇದನ್ನು ಮಾಡಿಕೊಂಡು ನೀವೆಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಸಕಲ ಸೌಭಾಗ್ಯಗಳಿಂದ ಇರಬೇಕು ಅಂತ ನಾನು ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.